ಹಲೋ.
ಹೇಳಿ.
ಹಲೋ.
ಹಲೋ, ಹೇಳಿ ಸರ್.
ಏ ಪ್ರಥಮ್ ಅವರಾ?
ಖಂಡಿತ ನಾನೇನೆ, ಹೇಳಿ.
ಏನು ಮೊನ್ನೆ ಏನು ಇದು ದೇವಸ್ಥಾನದ ಏನೋ ಗಲಾಟೆ ಏನಾಯ್ತಾ? ನಿಮ್ಮ ಇನ್ಸ್ಪೆಕ್ಟ್ರು ಯಾವುದೋ ವಿಚಾರಕ್ಕೆ ಫೋನ್ ಮಾಡಿದಾಗ ನಿಮ್ಮ ವಿಚಾರ ಹೇಳಿದ್ರು. ಯಾಕೆ ಕಂಪ್ಲೇಂಟ್ ಒಂದು ಕೊಡೋಕ್ಕಾಗಿಲ್ವಾ?
ನಿಮ್ಗೆ ಒಂದು ಮಾತು ಹೇಳ?
ಹ್ಞೂ, ಹೇಳಪ್ಪ.
ಹೇಳ್ತಾ ಇದ್ದೀನಿ, ಸತ್ಯ ಹೇಳ್ತಾ ಇದ್ದೀನಿ, ಏನೂ ಇಲ್ಲ. ಒಂದು ಸತ್ಯ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಎಲ್ಲವೂ ರೆಡಿ ಇದೆ, ಹಾಗಂತ ಬಿಡೋ ಮಾತಿಲ್ಲ. ಆದ್ರೆ ನಿನ್ನೆ ಏನಾರು ಕೊಟ್ಟಿದ್ದೆ ಅಂತ ಅನ್ಕೊಳ್ಳಿ, ಸುಮ್ಮನೆ ಏನಾಗ್ತಿತ್ತು ಹೇಳಿ?
ಏನೂ ಆಗ್ತಾ ಇರ್ಲಿಲ್ಲ.
ಕಾಗೆ ಕೂತ್ಕೊಳ್ಳೋಕ್ಕೂ, ಒಂದ್ ನಿಮಿಷ, ಕಾಗೆ ಕೂತ್ಕೊಳ್ಳೋಕ್ಕೂ ಹಣ್ಣು ಬೀಳೋಕ್ಕೂ ಒಂದೇ ಆಗುತ್ತೆ.
ಅವನಿಗೆ ಬೇಲ್ ಕ್ಯಾನ್ಸಲ್ ಆಗುತ್ತೆ. ನೀನು ಕಂಪ್ಲೇಂಟ್ ಕೊಡು ಬಿಡು, ಬೇಲ್ ಅಂತೂ 100% ಕ್ಯಾನ್ಸಲ್ ಆಗುತ್ತೆ.
ನೋಡಿ, ವೆಪನ್ಸ್ ಎಲ್ಲ ತೆಗೆದಿಟ್ಬಿಟ್ರು, ಗಲಾಟೆ ಎಲ್ಲ ಎಲ್ಲ ರೌಂಡ್ ಅಪ್ ಮಾಡ್ಕೊಂಡು ಇದೆಲ್ಲ ಒಂಥರ.
ಅಲ್ಲ ಅವನು, ಅಲ್ಲ ಇವನು ಆ ಬೋಳಿ ನನ್ನ ಮಗ, ಅವ್ನ್ ಬುಲೆಟ್ ಮಗನ್ ಜೊತೆ ಓದ್ತಿಲ್ಲ, ದೊಡ್ಡ ಕ್ರಿಮಿನಲ್ ಅವನು. ನಿನಗೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಯಾರು ಗೊತ್ತಾಗಲ್ಲ ಪ್ರಥಮ್. ಅವನೇ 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 ಇನ್ಫಾರ್ಮೇಶನ್ ಕೊಟ್ಟು ಕರ್ಸಿರೋದು ಎಲ್ಲದನ್ನು.
ಅಣ್ಣ ಒಂದ್ ನಿಮಿಷ, 30 ಸೆಕೆಂಡ್ ಕೇಳಿಸ್ಕೊತೀರ, ಆಮೇಲೆ ಮಾತಾಡ್ತೀನಿ. ನಾನು ಅವನನ್ನ ಬ್ಲೇಮು ಮಾಡ್ತಾ ಇಲ್ಲ, ಹೊಗಳ್ತಾ ಇಲ್ಲ, ಬಟ್ ವಿಷಯ ಒಂದ್ ತಿಳ್ಕೊಳ್ಳಿ. ಫೋನ್ ಮಾಡಿ ಕರೆದಿದ್ದು ದೇವಸ್ಥಾನ ಪೂಜೆಗೆ ಅಂತ. ನಾನು ಒಂದು ತಿಳ್ಕೊಳ್ಳಿ, ತಪ್ಪು ತಿಳ್ಕೊಬೇಡಿ, ಮೊದಲಿದ್ದಂಗಿಲ್ಲ. ಈಗ ಏನು ಅಂದ್ರೆ, ಯಾರೋ ಒಬ್ರು ಹಿರಿಯ ಕಲಾವಿದರು ತೀರ್ಕೊಂಡಿದ್ದಾರೆ ಅಥವಾ ದೇವಸ್ಥಾನ ಪೂಜೆ, ನೀವು ಎರಡಕ್ಕೆ ಮಾತ್ರ ದುಡ್ಡು ತಗೊಳಲ್ಲ, ಇನ್ ಎಲ್ಲದಕ್ಕೂ ನಾನು ದುಡ್ಡು ಇಸ್ಕೊಂಡು ಹೋಗ್ತೀನಿ ಈವೆಂಟ್. ಯಾಕೆಂದ್ರೆ ಸಿನಿಮಾಗೆ ಹಾಕ್ಬಿಟ್ಟಿದ್ದೀನಿ ನಾನು, ಹೆಚ್ಚು ಕಡಿಮೆ 5-6 ಕೋಟಿ ಸಿಕ್ಕಾಕೊಂಡ್ಬಿಟ್ಟೈತೆ ನಂದು. ನೋ ಕುಕೇನ್ ಸಿನಿಮಾ ದೊಡ್ಡ ಬಜೆಟ್ ಆಗೋಗಿದೆ, ಯಾಕೆಂದ್ರೆ ಸ್ಟಾರ್ ಕಾಸ್ಟ್ ಮೊನ್ನೆ ಎಲ್ಲ ಬ್ಲಡ್ ಎಲ್ಲ ಫೈಟ್ ಆಗಿತ್ತಲ್ಲ ಅದು. ಇಲ್ಲಿ ಏನಾಗೋಯ್ತು, ದೇವ್ರ ಪೂಜೆಗೆ ಬರ್ಲೇಬೇಕು ಸರ್ ಅಂತ ಬಲವಂತ ಮಾಡಿ.
ಎಲ್ಲಿ ದೇವಸ್ಥಾನ ಇದು?
ಹೇಳ್ತೀನಿ, ಎಲ್ಲಾನು ಹೇಳ್ತೀನಿ, ನಿಮ್ಮ ಹತ್ರ ಯಾವ ಮುಚ್ಚು ಮರೆ, ಬಟ್ ಇದು ಎಲ್ಲೂ ಹೋಗೋದ್ ಬೇಡ ಅಣ್ಣ, ಮಾಧ್ಯಮಕ್ಕೆ ಎಲ್ಲೂ ಹೋಗೋದ್ ಬೇಡ, ನೀವು ಎಲ್ಲೂ ಲೈವ್ ಹೇಳ್ಬೇಡಿ. ಇನ್ 2-3 ದಿನದಲ್ಲಿ ಇದು ಅವ್ರ ಒಳಗೆ ಹೋಗ್ತಾರೆ, ಅರೆಸ್ಟ್ ಆಗ್ತಾರೆ. ಬಟ್ 2 ದಿನ ತಡ್ಕೊಳ್ಳಿ. ವಿಷಯ ಏನು ಅಂತ ಫಸ್ಟ್.
ಅಲ್ಲ, ಈಗ ನನ್ಗೇನ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಾಳೆ ದಿವಸ ನೀನು ಇದನ್ನ ಯಾರ ಹತ್ರ ಹೇಳಿಲ್ಲ ಅಂದ್ರು ಅಥವಾ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರು, ನಾಳೆ ದಿವಸ ನೀನ್ ಸಾಯಿಸ್ಗಿ ಸಾಕಿದ್ರೆ ಎಲ್ಲಾರು ಕಣ್ಣೀರ್ ಹಾಕ್ಬೇಕಲ್ಲ, ಆಮೇಲೆ ಸಮಾಜಕ್ಕೆ ಇದೊಂದು ಘಾತಕ ಆಗ್ಬಾರ್ದಲ್ವಾ ಪ್ರಥಮ್? ನಿನ್ನ ಸ್ವಾರ್ಥ ಬಿಟ್ಟಾಕು. ಸಮಾಜಕ್ಕೆ ನಾಳೆ ದಿವಸ ಇನ್ನೊಬ್ಬರನ್ನ ಹೊಡೆದಾಕ್ತಾರ ಅವ್ರು, ನಿನ್ನ ಹೊಡೆದಾಕದ್ಮೇಲೆ ಒಬ್ಬ ಸೆಲೆಬ್ರಿಟಿನೇ ಬಿಟ್ಟಲ್ಲ ಅಂದ್ಮೇಲೆ ಬೇರೆ ಜನಗಳು ಎಲ್ಲಿ ಬಿಡ್ತಾರ ಅವರು?
40 ಸೆಕೆಂಡ್ ಮಾತಾಡಕ್ ಬಿಡ್ತೀರಾ?
ಹೇಳಿ ಹೇಳಿ.
ಎಲ್ಲಾನು ಹೇಳಿ ಏನಾಯ್ತು ಅಂತ ಹೇಳಿ. ಇನ್ನೂ ನಡೆದಿದ್ದು, ಇನ್ನೂ ನಡೆದು ಇನ್ನೂ 48 ಗಂಟೆನೂ ಆಗಿಲ್ಲ.
ಇಲ್ಲ ಕರೆಕ್ಟ್. ಎಲ್ಲಿ ಎಲ್ಲಾಗಿದ್ದು
ದೇವಸ್ಥಾನ? ಒಂದು ಕಾಡಲ್ಲಿರೋ ದೇವಸ್ಥಾನ.
ಎಲ್ಲಿ ಕಾಡು?
ಕಿಲೋಮೀಟರ್ ದೂರ.
ಎಲ್ಲಿ? ದೊಡ್ಡಬಳ್ಳಾಪುರನಾ?
ದೊಡ್ಡಬಳ್ಳಾಪುರ, ಹೌದು.
ಹಾ, ಏನ್ ದೇವಸ್ಥಾನ ಹೆಸರು ಏನಿದು?
ಹೇಳ್ತೀನಿ ಏನಾಯ್ತು ಅಂತ. ಫೋನ್ ಮಾಡಿ ಬಲವಂತ ಮಾಡಿ ಕರೆದ್ರು.
ಯಾರು?
ನೇರವಾಗಿ ಹೇಳ್ತೀನಿ, ಯಾರು ಡಿಜಿಟಲ್ ಪ್ರಮೋಟರ್ ಬ, ನೇರವಾಗಿ ಹೇಳ್ತೀನಿ, ಯಾವ ಮುಚ್ಚು ಮರೆ ಇಲ್ಲದೆ ಒಂದ್ ಸತ್ಯ ಹೇಳ್ತೀನಿ. ಈಗ ನಾವು ಅಣ್ಣ ಕಮರ್ಷಿಯಲ್ಸ್ ಕೊಟ್ಟು ಸಿನಿಮಾ ಮಾಡಕ್ ಆಗಲ್ಲ. ಬರೀ ದೊಡ್ಡ ಸಿನಿಮಾ, ಪ್ಯಾನ್ ಇಂಡಿಯಾ ಸಿನಿಮಾ ಅದು ಇದು ಅಂತಲೇ ಬದುಕ್ತಾವ್ರೆ ಎಲ್ಲ. ಬರೀ 50-100 ಕೋಟಿ ಹಾಕೋರು ಬದುಕ್ತಾರೆ. ಈ 2 1.5 ಕೋಟಿ 2 ಕೋಟಿ ಹಾಕೋರು ಬೀದಿಗೆ ಬಂದ್ಬಿಡ್ತಾರೆ. ಅಂದ್ರೆ ಇದನ್ನ ಪ್ರಮೋಷನ್ಸ್ಗೆ ದುಡ್ಡಿಲ್ಲ, ಅಂದ್ರೆ ಚಾನಲ್ಗಳಿಗೆ ನಾವು ಕೊಡಕ್ ಆಗಲ್ಲ. ಹಿಂಗಿದ್ದಾಗ ಅಟ್ಲೀಸ್ಟ್ ಡಿಜಿಟಲ್ ಅವ್ರು ವಿಶ್ವಾಸಕ್ಕೆ ಇಟ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ನನ್ ಕಂಟೆಂಟ್ ಯಾವುದೇ ಹಾಕಿದ್ರು ಅವ್ರ ಜೊತೆ ನಾನು ವಿಶ್ವಾಸವಾಗಿದ್ದೀನಿ ಅಣ್ಣ, ಅಷ್ಟೇ. ಇದ್ರಲ್ಲಿ ಬೇರೆ ಏನಿಲ್ಲ. ಸಾರ್ ದೇವ್ರ ಪೂಜೆ ಬರ್ಲೇಬೇಕು ಬಲವಂತ ಮಾಡಿದ್ರು. ನಾನು ದೇವ್ರ ಕೆಲಸ ಅಲ್ವಾ ಬರ್ತೀನಿ ಅಂತ ಬಂದೆ. ಅಲ್ಲಿ ಏನಾಯ್ತು ಸರ್, ಅಲ್ಲಲ್ಲ ದೇವ್ರ ಹತ್ರ ಅಲ್ಲ, ಅಲ್ಲಿ ಗ್ಯಾಂಗ್ ಕಾಯ್ತಾ ಇದೆ ನಿಮ್ಗೆ ಅಂದ್ರು. ನಾನೇನಂದೆ ಗೊತ್ತಾಗ, ಅಣ್ಣ ಫಸ್ಟ್ ದೇವ್ರು, ಆಮೇಲೆ ಬಿಟ್ಟವರು. ಅಣ್ಣ ಟ್ರಂಪ್ ಬಂದ್ ಕೂತಿದ್ರು, ದೇವ್ರಿಗಿಂತ ದೇವ್ರು ದೊಡ್ಡವರು, ಟ್ರಂಪ್ ದೊಡ್ಡವರು ಅಂದೆ. ಅಲ್ಲಿದ್ದ ಹೆಂಗಸೆಲ್ಲ ಜೋರಾಗಿ ನಗಕ್ ಶುರು ಮಾಡೋರು, ಟ್ರಂಪ್ ದೊಡ್ಡವರು ದೇವ್ರು ದೊಡ್ಡವರು ಅಂದೆ. ಅಲ್ಲಿ ಮೋದಿ, ನಾನು ದೇವ್ರ ಮುಂದೆ ಇದ್ರೆ ಫಸ್ಟ್ ದೇವ್ರು, ಫಸ್ಟ್ ಎಲ್ಲಮ್ಮ, ಆಮೇಲೆ ಮೋದಿ. ನಂಗೆ ದೇವ್ರಿಗೆ ಹೋಗ್ಲಾ ಎಲ್ಗ್ ಹೋಗ್ಲಿ ಅಂದೆ. ಸಾರ್ ನಿಮ್ ಮಾತು ಕೊಡಕ್ಕಾಗಲ್ಲ ಸರ್, ಕೇಳದಷ್ಟು ಕೇಳಿ, ದೇವ್ರ ಹತ್ರ ಹೋಗಿದ್ ಬರ್ತೀನಿ.
ಯಾರು ಅಡ್ಡ ಹಾಕಿದ್ ನಿಮ್ಮನ್ನ? ಹಲೋ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಹಂಗೆ ಜಸ್ಟ್ ಹೋಲ್ಡ್ ಆನ್, ನಾನು ರೂಮಲ್ಲಿ ಇದ್ದೀನಿ, ಒಂದು ನಿಮಿಷ ಆಚೆ ಬರ್ತೀನಿ.
ಕೇಳಿಸ್ತಾ ಇಲ್ಲ. ಹೇಳಿ ಹೇಳಿ.
ಅಪ್ಪ ದೇವ್ರೆ. ಹಾಂ, ನಿಮ್ಮನ್ನ ಅಡ್ಡ ಹಾಕಿದ್ಯಾರು ಪ್ರಥಮ್?
ಅದೇ ವಿಚಾರ ನೋಡಿ.
ಹಾಂ ಹಾಂ.
ಅಲ್ಲಿ ಬಂದೆ, ದೇವಸ್ಥಾನಕ್ಕೆ ಬಂದೆ, ದೇವ್ರ ಫಸ್ಟ್, ಆಮೇಲೆ ದೇವ್ರ ಪೂಜೆ ಆಗುತ್ತೆ, ಏನು ತಿನ್ನಿಲ್ಲ, ಬೆಳಗ್ಗೆಯಿಂದ ನೀರು ಕುಡ್ದಿರಲ್ಲ, ಇದು ಸತ್ಯ.
ಹಾಂ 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 ಹಾಂ
ದೇವ್ರ ಪೂಜೆ ಊಟಕ್ಕೆ ಅಂತ ಕೂತ್ಕೊಂಡೆ.
ಹಾಂ
ಶ್ರವಣ ಮಾಸ ಬಂದ್ಬಿಡ್ತಾರೆ, ನಾನು ತಿನ್ನಲ್ಲ, 3 ವರ್ಷ ಆಯ್ತು ಸ್ಮೋಕ್ ಕೊಡ್ರಿ ಇಲ್ಲ.
ಹಾಂ ಹಾಂ
ಬಟ್ ಇತ್ತೀಚೆಗೆ ಸ್ವಲ್ಪ ಫಿಟ್ ಆಗಬೇಕು.
ಹಾಂ
ಸರ್ ಇದು ಕಡೆ ಆಗಿರುತ್ತೆ ನಂದು ನಾನ್ ವೆಜ್ ಆದ್ರೆ. ಯಾಕೆ ಹೇಳಿ?
ಹಾಂ ಹಾಂ
ಊಟಕ್ಕೆ ಏನ್ ಕೂತ್ಕೊಂಡೆ, ಅಲ್ಲಿ ಊಟ ತಕ್ಷಣ ಕಾರ್ ಹತ್ರ ಬಂದೆ. ಕಾರ್ ಒಂದು 20ರಿಂದ 22 ಜನ ಹುಡುಗರು ಎಲ್ಲ ಕಾರ್ನ ರೌಂಡ್ ಅಪ್ ಮಾಡ್ಕೊಂಡ್ರು.
ಹಾಂ ಹಾಂ ಹಾಂ
ಹಲೋ ಸರ್, ಕರೀತವ್ರೆ ಮೇಡಮ್.
ಹಾಂ
ಸರ್ ಕರೀತವ್ರೆ ಮೇಡಮ್.
ಹಾಂ.
ಯಾರು ಹೇಳಿ?
ಯಾರು?
ಸರ್ ಅಲ್ಲ, ಅವ್ರು ಹೇಳಿದ್ದು, ನಾನು ಕೇಳಿದ್ದು.
ಹಾಂ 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 ಹಾಂ
ಯಾರು ಹೇಳಿ? ಸರ್ ಕರೀತವ್ರೆ ಬನ್ನಿ ಸರ್. ಹೇಳ್ತಾ ಅಲ್ವಾ, ಬರಕ್ಕಾಗಲ್ವಾ?
ಹಾಂ ಹಾಂ.
ಹೇಳಿದ್ರೆ ಬ್ರದರ್ ನಂಗೆ ಯಾರು ಅಂತಲೇ ಗೊತ್ತಿಲ್ಲ, ಯಾರು ಹೇಳಿ?
ಹಾಂ ಹಾಂ
ಅಲ್ಲಿ ಹಿಂದ್ಗಡೆ ಕೂತವನೊಬ್ಬ ನನ್ನ ಕಿವಿಲಿ, ಸಾರ್ ಅವ್ರು ದೊಡ್ಡ ಹ್ಯಾಂಡ್ ಹೋದ್ರು.
ಹಾಂ
ಹೌದಾ, ದೊಡ್ಡ ಹ್ಯಾಂಡ್ ನಿನ್ನ ಕೈ 15 ಅಡಿ ಆಯ್ತಾ ಅಂದೆ ನಾನು ತಮಾಷೆಗೆ.
ಹಾಂ ಹಾಂ
ಸಾರ್ ಸುಮ್ಮನೆ ಬನ್ನಿ ಸರ್, ನಿಮ್ಮ ಸಿನಿಮಾಗೆ ಸಿನಿಮಾಗೆ ಯಾವ ಥರ ಇರುತ್ತೆ ಅಂದೆ.
ಹಾಂ
ಸರ್ ನಿಮ್ಮ ಸಿನಿಮಾಗೆಲ್ಲ ಬೇಕಾಯ್ತಾರೆ, ನಿಮ್ಮ ಕೈ ಮುಗಿತೀನಿ ಬನ್ನಿ ಸರ್ ಪ್ಲೀಸ್ ಸರ್.
ಹಾಂ.
ಹಠ ಮಾಡಿ.
ಇವನು ಇರಲಿಲ್ಲ ನಿಮ್ಮ ಹತ್ರ ಜೊತೆ? ಬುಲೆಟು
ಬುಲೆಟ್ ನೋಡಿ, ಬೆಳಗ್ಗೆ 3.5 ಅವರಿಂದ ಅಲ್ಲೇ ಇದ್ದ ಬುಲೆಟ್.
ನಿಮ್ಮ ಜೊತೆಲೇ ಇದ್ನಾ?
ರಕ್ಷಕ್ ಅವ್ರು ನನ್ನ ಜೊತೆ ಅಲ್ಲ, ಅವ್ರ ರೌಡಿಗಳ ಜೊತೆಗೆ.
ಹಾಂ, ರೌಡಿಗಳ ಜೊತೆ? ಯಾರು
ಹೇಳ್ತೀನಿ ರೀ. ಅಲ್ಲಿ ಹೋದೆ, ಆಯ್ತು ಸರ್, ಬರ್ಲೇಬೇಕು ಸರ್, ಬರ್ಲೇಬೇಕು.
ಹಾಂ
ಏ ಇಲ್ಲ ಬ್ರದರ್, ದಯವಿಟ್ಟು ಬೇಡ, ನಿಮ್ ಕೈ ಮುಗಿತೀನಿ ಬೇಡ, ನನಗೂ ಅವ್ರಿಗೂ ಏನ್ರಿ ಸಂಬಂಧ, ನಾನು ಫನ್ ಲವಿಂಗ್ ಗೈ, ಈ ಗಲಾಟೆಗಳಿಂದ ದೂರ, ನನ್ನ ಯಾಕ್ರೆ ಹಿಡಿದು ಅಳ್ಳಾಡ್ಸ್ತೀರಾ ಅಂದೆ.
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಸರ್ ಸುಮ್ಮನೆ ವಿಶ್ ಮಾಡಿ ಹೊಟ್ಟೋಗ್ಬಿಡಿ, ಯಾವಾಗಾರು ಬೇಕಾಯ್ತೆ ಅಂದೆ.
ಹ್ಞೂ
ಏನಕ್ಕೆ ಬೇಕಾಯ್ತೆ, ನನ್ನ ಲೈಫಲ್ಲಿ ಅವಕಾಶವೇ ಇಲ್ವಲ್ಲಪ್ಪ, ನನ್ನ ಲೈಫಲ್ಲಿ ಅವ್ರಿಗೆ ಅಗತ್ಯವೇ ಇಲ್ವಲ್ಲ ಅಂದೆ.
ಹ್ಞೂ ಹ್ಞೂ ಹ್ಞೂ
ಕಾರ್ ಡೋರ್ ಓಪನ್ ಮಾಡಿದೆ, ಮುಂದ್ಗಡೆ ಇನ್ನಿಬ್ರು ಬಂದು ನಿಂತ್ಕೊಂಡ್ರು. ಸರ್ ಒಂದ್ ನಿಮಿಷ ಬಂದು ಹೋಗಿ, ಕರಿತಾರ ಕೇಳಿಸ್ತಾ ಇಲ್ವಾ?
ಹ್ಞೂ.
ಎಲ್ಲೋ ಮಾತಿನ ವರ್ಷ ಬದಲಾಗೋಯ್ತು.
ಬುಲೆಟ್ ಎಲ್ಲಿದೆ ಅವಾಗ?
ಬುಲೆಟ್ ಆ ರೌಡಿಗಳ ಜೊತೆ ಕೂತಿದ್ದ, ಅಂದ್ರೆ 50 ಅಡಿ ದೂರದಲ್ಲಿ ರೌಡಿಗಳ ಜೊತೆಗೆ. ಅದು ಈಗ ಯಾರು ನಮ್ ಗಲಾಟೆ ಮಾಡಲ್ಲ ಅವ್ರ ಜೊತೆಗೆ.
ಹಾಂ, ಅವನೇನು ಬಿಡ್ಸೋಕೆ, ಅವನೇನು ಇದನ್ನೆಲ್ಲ ಸ್ಟಾಪ್ ಮಾಡು ಅಂತ ಹೇಳಿಲ್ಲ?
ಇದು ಸುಮ್ಮನೆ ಬಂದು ರೌಂಡ್ ಅಪ್, ವೆಪನ್ಸ್ ಎಲ್ಲ ಹೊರಗಡೆ ಬಂದ್ಬಿಟ್ಟಿತ್ತು ಅಂತೀನಿ.
ಏನೇನು ವೆಪನು?
ಹೇಳ್ತೀನಿ ರೀ. ಅಲ್ಲಿ ಹೋದೆ, ಕೂತ್ಕೊಂಡೆ ಅಣ್ಣ.
ಹಾಂ
ನಂಗೆ ರಕ್ಷಕ್ ಮೇಲೆ ಬೇಜಾರಿಲ್ಲ, ಬಟ್ ರಕ್ಷಕ್ ಏನ್ ತಪ್ಪು ಮಾಡ್ತಾ ಇದೆ ಅಂದ್ರೆ ಸ್ನೇಹ ಸಹವಾಸ ಮುಖ್ಯ ಆಗುತ್ತೆ ಅಣ್ಣ. ನಿಮ್ಗೊಂದು ವಿಷಯ ಗೊತ್ತಾ, ಲಾಸ್ಟ್ ಇಯರ್ ಕಲರ್ಸ್ ಅವರು ಹಂಗೆ ನೋಟಿಸ್ ಇಶ್ಯೂ ಮಾಡಿದ್ರು, ಅದನ್ನ ತಪ್ಪಿಸಿದ್ ನಾನು ಅಣ್ಣವ್ರೆ.
ಹ್ಞೂ
ಈ ವಿಷಯ ಗೊತ್ತಾ ನಿಮ್ಗಿದು?
ಹ್ಞೂ ಹ್ಞೂ
ಅಲ್ಲಿ ಹೋದ್ರು ಎಲ್ಲ ಬರ್ಬೇಕು ಅಂದಾಗ ನಡ್ಕೊಂಡು ಹೋದೆ. ಅಣ್ಣ, ದಯವಿಟ್ಟು ಈ ವಿಷಯ ಎಲ್ಲೂ ಹೊರಗಡೆ ಹೇಳ್ಬೇಡಿ.
ಇಲ್ಲ ಇಲ್ಲ,
2 ದಿನ ಕೇಸ್ ಆಗ್ತಾ ಇದೆ.
ಅಲ್ಲ, ಕರೆಕ್ಟ್ ಆಯ್ತು ಹೇಳಿ.
ಅಲ್ಲಿಂದ ಹೊರಗಡೆ ಹೋದೆ, ಕರ್ಕೊಂಡು ಹೋಗು. ಅದು ದೇವಸ್ಥಾನದಿಂದ 50 ಅಡಿ ದೂರದಲ್ಲಿ ಎಲ್ಲ ಮಟನ್ ಇದು ಸಾರಿ ಎಣ್ಣೆ ಗಿಣ್ಣೆ ಎಲ್ಲ ಹಾಕೊಂಡು ಕೂತ್ಕೊಂಡ್ಬಿಟ್ಟವ್ರೆ.
ಅವರೆಲ್ಲ ದೇವಸ್ಥಾನಕ್ಕೆ ಬಂದಿರೋರಾ?
ದೇವಸ್ಥಾನ ಅಂದ್ರೆ ಇದಕ್ಕಲ್ಲ, ಈ ಪೂಜೆಗೆ ಅಂತ ಕರ್ಸಿ ಎಲ್ಲಾರು ಒಂದೇ ಕಡೆ ಸೇರಿಸಿ ಹಬ್ಬಕ್ಕೆ ನಾನ್ ವೆಜ್ ಊಟ ಇತ್ತಲ್ಲ ಅಂತ ಕರ್ಸಿದ್ರು. ಅಣ್ಣ, ಊರ್ ಮಧ್ಯೆ ಕಾಡಣ ಅದು. ನಾನು ಡ್ರೈವರ್ ಇಬ್ಬರೇ ಹೋಗಿದ್ದು. ಕೂತ್ಕೋ. ನನಗೆ ಯಾಕೆ ಹಿಂಗ್ ಮಾತಾಡ್ತಾ? ಈಗ ಯಾರು ಗೊತ್ತಾಗಿರೋರು ಹೇಳಿದ್ರೆ ಕೇಳ್ತೀನಿ, ಅಯ್ಯ ಪ್ರಥಮ್ ಕೇಳಮ್ಮ ಅಂತ ನೀವು ಹೇಳಿದ್ರೆ ಕೇಳಿಸ್ಕೊತೀನಿ. ಒಂದು ಈಗ ನಿಮ್ಗೂ ನನಗೂ ಮಾತಾಡೋದು 8 ತಿಂಗಳಾಗಿತ್ತಾ ಹೇಳಿ? ನಾನು ನೀವು ಮಾತಾಡಿ 8 ತಿಂಗಳು.
ಹೌದೌದು ಹೌದು.
ಯಾಕೆಂದ್ರೆ ಸಿಕ್ಕಾಗ ಒಬ್ರನ್ನೊಬ್ರು ಗೌರವಿಸ್ಕೊಳ್ಳೋ ಪ್ರೀತಿ ಇದೆ, ಹಾಗಂತ ನನ್ನ ಜೊತೆಲೇನಿಲ್ಲ. ನಿಮ್ ಹೋರಾಟ ಬೇರೆ, ನೋಡಲ್ಲ ಅಂತಲ್ಲ, ನಾನು ಪ್ರತಿದಿನ ಲೈವ್ ನೋಡ್ತೀನಿ ನಾನು ಫ್ರೀ ಆದ ತಕ್ಷಣ. ಹಾಗಂತ ನಿಮ್ ಜೊತೆ ನಾನಿಲ್ಲ, ನಿಮ್ಗೂ ನಂಗೂ ಸಂಬಂಧ ಇಲ್ಲ. ಯಾಕೆ ನಿಮ್ದು ಹೋರಾಟದ ಹಾದಿ, ನನ್ನ ಹಾದಿನೇ ಬೇರೆ, ನನ್ ಸಿನಿಮಾ. ಯಾಕೆ ನಾನು 6 ಕೋಟಿ ಸಿಗಾಕೊಂಡ್ಬಿಟ್ಟಿದ್ದೀನಣ್ಣ. ಸೊ ಹಿಂಗಿತ್ತು ಎಲ್ಲ ಕರೆದು.
ಸರಿ ಆಯ್ತು. ಅಲ್ಲಿ ಅಲ್ಲಿದ್ದವ್ರು ಯಾರು? 20 ಜನ ಇದ್ದವ್ರು ಯಾರು ಅಲ್ಲಿ?
ಕೂತ್ಕೊಳ್ಳೋ ಕೂತ್ಕೊಳ್ಳೋ ಕೂತ್ಕೊಂಡೆ.
ಹಲೋ
ಇದಂತೆ ಬಾಸ್ ಬಗ್ಗೆ.
ಏನ
ಯಾರು ಜಾಸ್ತಿ ಮಾತಾಡ್ತಾ ಇದ್ದೆ ಬಾಸ್? ಯಾರ ಬಗ್ಗೆ ಹೇಳಿ?
ಹಾ.
ಗೊತ್ತಿಲ್ವಾ? ಹೋದ ವರ್ಷ ಏನೋ ಮಾತಾಡ್ದೆ ನೀನು ಬಾಸ್ ಬಗ್ಗೆ.
ಹಾ.
ಅದೇ ನಂಗೆ ಲಾಠಿ ಕೊಡಿ ಅಂತ ಹೇಳಿದ್ನಲ್ಲ.
ಹಾ ಹಾ.
ಸರ್, ಕರೆಕ್ಟ್ ವಿಡಿಯೋ ನೋಡಿ, ವಿಷಯ ತಿಳ್ಕೊಳ್ಳದೆ ಮಾತಾಡ್ಬಿಡಿ. ಫುಲ್ ವಿಡಿಯೋದಲ್ಲಿ ನಾನು ಹೇಳಿದ್ದು ಅಷ್ಟೇ, ಪ್ರಾಮಾಣಿಕರಿಗಲ್ಲ.
ಹಾ.
ಇರ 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 ನೀ ಅದೇನಾಯ್ತು ಹೇಳ.
ಹಾ. ಹಲೋ ಹಲೋ
ಹಲೋ.
ಹಾ, ಕಟ್ ಕಟ್ ಆತೈತೆ. ಹ್ಞೂ, ಹೇಳಿ ಈಗ, ಈಗ ಕೇಳಿಸ್ತಿದೆ.
ಕಡೆಯಿಂದ ಅಥವಾ ಹಿಂಗಾಯ್ತು, ಅವರೆಲ್ಲ ಸುತ್ತಾಕೊಂಡ್ರು. ಸರ್, ನಾನೇನು ಹೇಳಿಲ್ಲ, ನೀವೆಲ್ಲ ನನ್ನ ಯಾಕೆ ಕೂರಿಸ್ಕೊಂಡಿದ್ರು ಗೊತ್ತಿಲ್ಲ, ಇದೆಲ್ಲ ನನ್ನ ಜೀವನದಲ್ಲಿ ಹೊಸ್ತು. ನನ್ಗಲ್ಲ ಅಲ್ಲಿ ಹೋಗ್ತಾ ಇದೀನಿ, ರಕ್ಷಕ್ ಅವ್ರ ಜೊತೆ 3 ಅವರಿನ್ ಕೂತವನೆ.